Hi friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸಖತ್ತಾಗಿದ್ದೀನಿ. ಕೆಲವೊಂದು ಬೇಜಾರು ಇದ್ದೇ ಇರುತ್ತೆ, ಬಟ್ ಅದೆಲ್ಲ ಕಾಮನ್ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಕ್ತಿ ಮಾಡ್ಕೊತಿದ್ದೀನಿ. ನಮ್ಮ ಕೃತು ನೋಡಿ ಇಲ್ಲಿ ಅವರೆಕಾಳು ಎಡಿತಾ ಇದ್ದೀವಿ. ಸ್ವಾಗತ್ ಬಂದಿದ್ನಲ್ಲ, ಸ್ವಾಗತ್ ಬಂದಿದ್ರಲ್ಲ, ಅವರು ಅವರೆಕಾಳು ತಂದಿದ್ರು. ಹಸಿ ಅವರೆಕಾಳು ಎಡಿತಾ ಇದ್ದೀವಿ. ಯಾಕೃತು ಮಕ ಇರೋದು ಫಸ್ಟು ಮಕ ಬರ್ಸ್ಕೊಂಡ್ರೆ ಹೋಗ್ ಮಕ್ ಹೋಗು. ವರ್ಷಿಣಿ, ತುಳಸಿ ಅಕ್ಕ, ದಾಸಿಪುರ ದೊಡವ, ನಾವು ಎಲ್ಲ ಎಡಿತಾ ಇದ್ದೀವಿ. ಅಲ್ಲಿ ಜಯಂತ್ ಆಂಟಿ, ಬೆಟ್ಟಳ್ಳ ಆಂಟಿ ಅವ್ರು ಕೂತಿದ್ದಾರೆ. ಇಷ್ಟು ಎಡ್ದಿದ್ದೀವಿ ನಾವೆಲ್ಲ ಸೇರಿಕೊಂಡು. ಇನ್ನೂ ಇಷ್ಟ ಐತೆ, ಎಡಿಬೇಕು ಇವಾಗ. ಎಡ್ದಾಯ್ತು. ನಾನು ಒಳಗಡೆ ಬಂದೆ ವೀಡಿಯೋ ಅಪ್ಲೋಡ್ ಕೊಡೋಣ ಅಂತ ಹೇಳಿ. ಅಲ್ಲಿ ತರಕಾರಿ ಮಾರೋರು ಬಂದಿದ್ದಾರೆ. ಟೊಮೊಟೊ ತೊಗೊಳ್ಳೋಣ ಬನ್ನಿ. ಟೊಮೊಟೊ ತೊಗೊಂಡು ಕೆಜಿ ಬಂದು 30 ರೂಪಾಯಿ ಅಂತೆ. ಎಲ್ಲ ಕಾಯಿ ಥರ ಇರೋವು ತಗೊಂಡು ನಡಿಮಾ ಒಳಗಡೆ. ನಮ್ಮಮ್ಮ ಅಲ್ಲೇ ಕೂತದೆ ಕಾಳು ಹಿಡಿದ್ಬಿಟ್ಟು. ನಾನು ಮಾತ್ರ ಒಳಗಡೆ ಬಂದೆ. ನನ್ನ ಜೊತೆ ಕೃತು ಬಂದು. ನಮ್ಮಮ್ಮ ಅಲ್ಲೇ ಕೂತದೆ ಜಗ್ತಿ ಮೇಲೆ. ಗೈಸ್, ಇವಾಗ ಬಿಗ್ ಬಾಸ್ ಬರುತ್ತೆ, ಬಿಗ್ ಬಾಸ್ ಹಾಕೊಂಡು ನೋಡಬೇಕು. ಚಿನ್ನಿ, ಬಿಗ್ ಬಾಸ್ ನೋಡೋದಾ? ಯಾರು ಗೆಲ್ಬೇಕು ಚಿನ್ನಿ ಬಿಗ್ ಬಾಸಲ್ಲಿ? ಅವಳಿಗೆ ಗೊತ್ತಿಲ್ಲ. ನಿನ್ಗೆ ಯಾರು ಫೇವ್ರೇಟು?
ನಂಗೆ ಗಿಲ್ಲಿ.
ಹಾ?
ಗಿಲ್ಲಿ.
ನಿಜ? ಮತ್ತೆ ಯಾರು ಗೆಲ್ಬೇಕು ಅಂದ್ರೆ ಗೊತ್ತಿಲ್ಲ ಅಂತೀರಿ.
ಗಿಲ್ಲಿ ಹೇಳ್ತಾರೆ.
ಗಿಲ್ಲಿ, ಗಿಲ್ಲಿ ಹಾಡು ಹೇಳು. ಗಿಲ್ಲಿ ಹಾಡು ಹೇಳು.
ದಡ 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 ಕೊಡು ಚಿಕ್ಕಮ್ಮ ಚಿಕ್ಕ ಚಿಕ್ಕಮ್ಮ ಚಿಕ್ಕಮ್ಮ.
ಚಟ್ನಿ ಕೊಡು.
ನಮ್ಮ ರಾಜ ಕೊತ್ತಂಬರಿ ಬೀಜ.
ನಿಧಾನ.
ಸಾರ್ಗಕ್ಕ ಸೊಪ್ಪು ನೀವು ಬಡಿ ತಪ್ಪು. ಗಿಲ್ಲಿ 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 ಗಿಲ್ಲಿ.
ಮುಖ ತೊಳ್ಕೊ ಹೋಗು ಫಸ್ಟು. ಮುಖ ತೊಳ್ಕೊಬ್ರು.
ಗಿಲ್ಲಿ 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 ಗಿಲ್ಲಿ.
ಅಜ್ಜಿ ಕರಿ ಹೋಗು.
ಗುಳಿ ಗುಳಿ.
ಅಜ್ಜಿಯ ಜಾಂಕಜ್ಜಿಯ.
ಗುಳಿ ಗುಳಿ.
ಗೈಸ್, ಇವತ್ತು ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದೆ. ಹಾಗೆ ನನ್ನ ಸಬ್ಸ್ಕ್ರೈಬರು ಅಕ್ಕ ಕಾಲ್ ಮಾಡಿದರು ಮಡಿಕೇರಿಯಿಂದ 30 ಕಿಲೋಮೀಟರ್ ತಲಕಾವೇರಿಯಿಂದ. ಸೊ ನಮ್ಮ ಅಮ್ಮಂಗೆ ಮಂಡಿ ನೋವಿಗೆ ಅಂತೇಳಿ ಔಷಧಿನೂ ಕೂಡ ಕೊಟ್ಟು ಕಳಿಸಿದ್ರು. ಫೋನ್ ಮಾಡಿದಾಗೆಲ್ಲ ಅಮ್ಮನ ಕೇಳಿದೆ ಅನ್ನಿ, ಅಪ್ಪನ ಕೇಳಿದೆ ಅನ್ನಿ ಅಂತ ಹೇಳ್ತಾನೆ ಇರೋರು. ಇವತ್ತು ನಾನು ಮನೇಲಿರೋ ಕಾರಣ ಅಮ್ಮಂಗೆ ಕೊಡಿ ಮಾತಾಡ್ತೀನಿ ಅಂದರು. ಅಮ್ಮಂಗೂ ಕೊಟ್ಟೆ, ಅಮ್ಮನ ಕೈಲೂ ಮಾತಾಡಿದ್ರು. ಸೊ ಒಂದು 20 ನಿಮಿಷ ಅಕ್ಕ ಮಾತಾಡಿ ಇವಾಗ ಕಟ್ ಮಾಡಿದ್ರು. ಸೊ ನೋಡಿ, ಎಲ್ಲಿಂದ ಹೆಂಗೆ ಕನೆಕ್ಟ್ ಆಗ್ತೀವಿ ಅಂತ ಹೇಳೋಕ್ಕಾಗಲ್ಲ. ಕೃತು ಕುಣಿತಾವಳೆ. ಬಿಗ್ ಬಾಸ್ ಹಾಕ್ಬಿಟ್ಟು ಬಂದಿದ್ದೀನಿ. ಸೊ ಟೀ ಇಟ್ಕೊಂಡೇ ಕುಡ್ದಿರಲಿಲ್ಲ ನಾವು ಇವತ್ತು, ಫುಲ್ಲು ಕೆಲಸ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಇವಾಗ ಟೀ ಇಡ್ತಾ ಇದ್ದೀನಿ. ಟೀ ಆಯಿತು, 6:50ರಲ್ಲಿ ಟೀ ಕುಡಿತಾ ಇದ್ದೀವಿ ಇವತ್ತು. ಕೃತು ಫುಲ್ಲು ಫುಲ್ಲು ಅಂದರೆ ಫುಲ್ಲು ಹಠ ಗೈಸ್. ಯಪ್ಪ, ಮುಂಚೆ ಇಷ್ಟೊಂದು ಇರಲಿಲ್ಲ, ಇವಾಗ ಈ ಥರ ಆಗ್ಬಿಟ್ಟಿದ್ದಾಳೆ. ಫ್ರೆಂಡ್ಸ್, ಬಿಗ್ ಬಾಸ್ ನೋಡ್ತಾ ಇದ್ದೋ, ಎಲ್ಲ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ರಲ್ಲ, ಕೃತನು ಡ್ಯಾನ್ಸ್ ಮಾಡ್ತಾ ಇದ್ಲು. ಅಮ್ಮ ವೀಡಿಯೋ ಮಾಡ್ಕೊ, ವೀಡಿಯೋ ಮಾಡ್ಕೊ ಅಂತ ಇದ್ಲು. ಮಾತ್ರ ನೀಟಾಗಿ ಮಾಡಿ ಅಂದರೆ ಹೆಂಗೆ ಕುಣಿತಾ ಇದ್ಲು. ನಮ್ಮಮ್ಮ ರಾಗಿ ಹಸಿಟ್ಟು ಬಿಡಿಸ್ಕೊ ಬಂದಿತ್ತು, ನಮ್ಮ ಅಪ್ಪಾಜಿ ಕ್ಲೀನ್ ಮಾಡ್ತಾ ಇತ್ತು. ಹಾಗೆ ನನಗೂ ಇವತ್ತು ಫುಲ್ಲು ಕೆಲಸ ಅಂದರೆ ಫುಲ್ಲು ಕೆಲಸ ಗೈಸ್, ಸಖತ್ತಾಗಿ ಸಾಕಾಗೋಯ್ತು. ಸಂಡೇ ರೆಸ್ಟ್ ಮಾಡ್ದು ಅನ್ನೋದೇನೂ ಇಲ್ಲವೇ ಇಲ್ಲ, ಮನೆ ಕೆಲಸನೇ ಜಾಸ್ತಿ ಆಗೋದು. ಹಾಗೆ ಇಬ್ಬಿಬ್ಬರು ನೆಂಟರು ಬಂದಿದ್ದರು, ಒಬ್ಬರು ಬಂದು ಹೋದರು, ಅವರಾದಮೇಲೆ ನನ್ನ ಮೈದ ಬಂದಿದ್ದರು.
ಫುಲ್ಲು ಕೆಲಸ, ಅಮ್ಮಂಗೂ ಕೆಲಸ. ಬಟ್ ನನಗೆ ಅಂದರೆ ತುಂಬ ಕೆಲಸ ಮಾಡಿ ಅಭ್ಯಾಸ ತಪ್ಪೋಗಿರೋದ್ರಿಂದ ಅಪರೂಪಕ್ಕೆ ಈ ಥರ ಕೆಲಸ ಮಾಡಿದ್ರೆ ಸುಸ್ತಾದಂಗೆ ಆಗುತ್ತೆ. ಬಿಗ್ ಬಾಸ್ ನೋಡ್ಬೇಕು, ವಿನ್ನರ್ ಯಾರು ಅಂತ ಆಲ್ರೆಡಿ ಗೊತ್ತಾಗೋಗ್ಬಿಟ್ಟಿತ್ತು. ಬಟ್ ಅಲ್ಲೆಲ್ಲ ಹೇಗಿರುತ್ತೆ ಅಂತೆಲ್ಲ ನೋಡಲೇಬೇಕಲ್ಲ, ಹಾಗಾಗಿ ನಿದ್ದೆಗೆಟ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೆ. ನಮ್ಮ ಕೃತು ಕೇಕ್ ತಿನ್ನಿಸ್ತೀನಿ ಅಂತ ಆಟ ಆಡ್ತಾ ಇದ್ಲು. ತಿನ್ಸಕ್ಕೆ ಬರೋಳು ತಿನ್ನಿಸ್ತಾ ಇರಲಿಲ್ಲ.
ನೋಡ ಕಡೆ ಕ್ಯಾಮ್ರಾ ನೋಡಿ.
ಫ್ರೆಂಡ್ಸ್, ನಮ್ಮಮ್ಮ ನಮ್ಮ ನೆಂಟರು ಬಂದಿದ್ರಲ್ಲ, ಎಲ್ಲ ಥರ ಹಣ್ಣುಗಳು, ಏನೇನೋ ಜಂಕ್ ಫ್ರೂಟ್ಸ್ ಎಲ್ಲ, ಜಂಕ್ ಫುಡ್ಡು ಎಲ್ಲ ತೊಗೊಬಂದಿದ್ರು. ಅದಕ್ಕೆ ಜಾಸ್ತಿ ಜಾಸ್ತಿ ತಂದುಬಿಟ್ಟಿದ್ರು ಈ ಥರ. ಅದಕ್ಕೆ ಅಮ್ಮ ಎಲ್ಲನೂ ಒಂದೊಂದು ಎರಡೆರಡು ತೊಗೊಂಡೋಗು, ನೈಟು ಊಟ ಮಾಡ್ದೇ ಮಲ್ಕೋಬೇಡ, ನಮಗೂ ಇಲ್ಲಿ ನೆಮ್ಮದಿ ಇಲ್ಲ, ಯೋಚನೆ ಮಾಡಿ ಯೋಚನೆ ಮಾಡಿ ನನಗೆ ಮುಂಚೆನೇ ಮಂಡಿ ನೋವು, ಏನಾದರೂ ಮಾಡ್ಕೊಂಡು ತಿನ್ನು, ಯಾಕೆ ಹಸ್ಕೊಂಬನಿಕೋತೀಯ, ಏನು ಯೋಚನೆ ಮಾಡಬೇಡ, ಮತ್ತು ಯಾರ ಸುದ್ದಿಗೂ ಹೋಗಬೇಡ, ನಿನ್ನ ಪಾಡಿಗೆ ನಿನ್ನ ಕೆಲಸ ಆಯಿತು, ನಿಂದೇನಾಯಿತು ಅಷ್ಟು ನೋಡ್ಕೊಂಡಿರು, ಯಾಕೆ ಬೇಕು. ನಮ್ಮ ಅಮ್ಮಂಗೆ ಭಯ ಗೈಸ್, ನಮ್ಮ ಅಮ್ಮಂಗೆ ಇರೋದೇ ಬೇರೆ ಭಯ, ಬೇರೆ ಥರ ಭಯ, ಅದೆಲ್ಲ ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಥರದ್ದು ಬ್ರೆಡ್ಡು, ಚಿಪ್ಸು, ಬಾಳೆಹಣ್ಣು, ಪೂರಿ, ಖಾರನೂ ಮಿಕ್ಸರ್ನೂ ಹಾಕಕ್ಕೆ ಬತ್ತಿತ್ತು, ನಾನು ಬೇಡ ಅಂದೆ. ಮತ್ತು ಸೇಬಿದ್ದು ಫ್ರಿಡ್ಜಲ್ಲಿ ಸೇಬನ್ನು ತೊಗೊಂಡೋಗು ಅಂತ, ನಾನು ನನ್ನ ಮಗಳಿಗಿರಲಿ ಸೇಬು ಅಂತ ಹೇಳಿ ಎತ್ಕೊಬರಲಿಲ್ಲ. ಯಾಕಂದರೆ ಅವಳಿಗೆ ಸ್ನ್ಯಾಕ್ಸ್ಗೆ ನಾವು ಡೈಲಿ ಹಣ್ಣುಗಳನ್ನೇ ಹಾಕೋದು. ಇಲ್ಲಿ ಮನೇಲಾದರೆ ಬಿಸ್ಕೆಟು, ಚಾಕ್ಲೇಟ್ಸು ಏನೇನೋ ತಿಂತಾಳೆ, ಬಟ್ ಕಾನ್ವೆಂಟ್ಗೆ ಮಾತ್ರ ಆ ಥರದ್ದು ಏನೂ ಹಾಕಲ್ಲ, ಬರೀ ಫ್ರೂಟ್ಸೇ ಹಾಕೋದು. ಹಾಗಾಗಿ ಫ್ರೂಟ್ಸ್ ಬೇಡ ಅಂತ ಹೇಳಿದೆ, ಮಗಳಿಗೆ ಆಗುತ್ತೆ ಇಟ್ಕೊಂಡು ತಿಂತಾಳೆ ಅಂತ. ನಮ್ಮಮ್ಮ ಬೈತಾಯಿತ್ತು, ಅವಳು ತಿನ್ನೋದು ತಿಂತಾ ಇರ್ತಾಳೆ, ಫಸ್ಟ್ ನೀನು ತಿನ್ನು, ಯಾಕೆ ಹಸ್ಕೊಂಬನಿಕೋತೀಯ, ನಮಗಿಲ್ಲಿ ಯೋಚನೆ, ನಮಗೂ ಉಣ್ಣಕ್ಕೆ ಬಾಯಿ ಬರೋಕ್ಕಲ್ಲ, ಕೈ ಬರೋಕ್ಕಲ್ಲ ಅಂತ ಬೈತಾಯಿತ್ತು ನಮ್ಮಮ್ಮ. ಒಂಥರ ಬೇಜಾರಲ್ಲೂ ಮಾತಾಡ್ತಾಯಿತ್ತು. ಎಲ್ಲನೂ ನಮ್ಮ ಅಮ್ಮನೇ ಪ್ಯಾಕ್ ಮಾಡಿದ್ದು. ನನ್ನ ಮಗಳು ನೋಡಿ ಬಟ್ಟೆ ಹಿಂಡಿಸಿದ್ನಲ್ಲ, ಆ ಚಿಕ್ಕ ಬಟ್ಟೆನ ತುಂಬಿಟ್ಟಿದ್ದು ಅಟ್ಟದ ಮೇಕ್ ಹಾಕೋಣ ಅಂತ, ಅವೆಲ್ಲನೂ ಆಟ ಆಡೋಕ್ಕೆ ಅಂದ್ಬಿಟ್ಟು ತಗೊಂಡು ಆ ಥರ ಹರಿಕೊಂಡು ಆ ಥರ ಕುಣಿತಾವಳೆ. ಸುಮಾರು ಒಂದು 2-3 ಕವರ್ ಪ್ಯಾಕ್ ಮಾಡಿಕೊಡ್ತು, ಅದನ್ನು ಬ್ಯಾಗ್ ಹತ್ರ ಇಟ್ಕೊಂಡಿದ್ದೆ. ಇಷ್ಟು ಮತ್ತೆ ಪುರಿ ಖಾರ ಹಾಕು ಅಂತ ಹೇಳ್ತು, ಯಾಕಂದರೆ ಅಪ್ಪಾಜಿ ಮೊನ್ನೆ ಜಾತ್ರೆಲಿ ತಂದಿತ್ತು, ನಾನು ತೊಗೊಬಂದಿದ್ದೆ, ಯಾರೂ ತಿಂದೇ ಇರಲಿಲ್ಲ. ಹಾಗಾಗಿ ಇಲ್ಲಿ ಇಟ್ಟಿರ್ತೀನಿ, ಬೆಳಗ್ಗೆಗೆ ನೆನ್ಕೊಂಡು ಬ್ಯಾಗೊಳಗೆ ಹಾಕೊಂಡು ಪ್ಯಾಕ್ ಮಾಡ್ತಾಯಿತ್ತು. ಸರಿ ಅಂತೇಳಿ ಊಟಕ್ಕೆ ಕುತ್ಕೊಂಡು ಮಟನ್ನು ಹಾಗೆ ಚಿಕನ್ನು ಊಟಕ್ಕೆ. ಲಾಸ್ಟ್ ಗೈಸ್, ವಿನ್ನರ್ ಯಾರೋ ಅಂತ ಗೊತ್ತಿದ್ರು ಇದೊಂದು ಮೂಮೆಂಟ್ನ ನೋಡೋಕ್ಕೆ ಎಷ್ಟು ಕೋಟಿ ಜನ ಕನ್ನಡಿಗರು ಕಾಯ್ತಾ ಇದ್ರೋ ಗೊತ್ತಿಲ್ಲ. ಗಿಲ್ಲಿ ವಿನ್ ಆಗಿದ್ದಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಿಗ್ ಬಾಸ್ಗೆ ಒಂದು ಅರ್ಥ ಬಂತು, ಗಿಲ್ಲಿ ಬಿಟ್ಟು ಇನ್ನು ಯಾರೇ ವಿನ್ ಆಗಿದ್ರು ಜನ ನೆಕ್ಸ್ಟು ಬಿಗ್ ಬಾಸ್ ನೋಡ್ತಾರೆ ಅಂತ ಹೇಳೋಕ್ಕಾಗ್ತಾ ಇರಲಿಲ್ಲ. ಸೊ ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮಮ್ಮ ಮಲಗಿದ್ದಿದ್ದು ನಮ್ಮಮ್ಮ ಎದ್ದು ಬಂದು ಕೂತ್ಕೋತು. ನನಗಂತೂ ನಮ್ಮಮ್ಮ ಎದ್ದು ಬಂದು ಕೂತ್ಕೊಂಡು ನೋಡಿದ್ದೆ ಶಾಕು. ಸೊ ಸುದೀಪ್ ಸರ್ನು 10 ಲಕ್ಷ ಕೊಟ್ಟರು, 25 ಲಕ್ಷ ರೂಪಾಯಿದು ಕಾರು ಆ್ಯಂಡ್ 50 ಲಕ್ಷದ್ದು ವಿನ್ನಿಂಗ್ ಪ್ರೈಸು. ಅದು 50 ಲಕ್ಷ ಬರಲ್ಲ, ಒಂದು 30-35 ಲಕ್ಷ ಅಷ್ಟು ಬರತ್ತಂತೆ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ. ಬಟ್ ಬಡವ್ರ ಮಕ್ಕಳು, ಹಳ್ಳಿ ಮಕ್ಕಳು ಬೆಳಿಬೇಕು ಗುರು ಅನ್ನೋ ಹಾಗೆ. ಸೊ ಬಡವ್ರ ಮನೆ ಮಕ್ಕಳು, ಹಳ್ಳಿಯಿಂದ ಬಂದವರು ಬೆಳಿಬೇಕು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಮ್ಗಳಿಗೂ ತುಂಬ ಖುಷಿಯಾಗಿದೆ ಅಂತ ನನಗೆ ಗೊತ್ತು. ಸೊ ಫುಲ್ ಎಂಜಾಯ್ ಮಾಡಿದ್ದೀರಾ ಎಲ್ಲರೂ ಬಿಗ್ ಬಾಸ್ ಅಂತಲೂ ಕೂಡ ನನಗೆ ಗೊತ್ತು.
ಅದು ಪ್ರೋಸೆಸ್ ಹೆಂಗಿರುತ್ತೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ. ವಿನ್ನರ್ 100% ಗಿಲ್ಲಿ ಅಂತಲೇ ಗೊತ್ತಿತ್ತು.
ಯಪ್ಪ, ಏನು ಫ್ಯಾನ್ ಬೇಸು ಅಂತೀರ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ನಮ್ಮ ಅಮ್ಮಂಗೆ ತೋರಿಸ್ತಾ ಇದ್ದೆ, ನೋಡಮ್ಮ ಎಂಥ ಸ್ಟಾರ್ಗೂ ಕೂಡ ಈ ಲೆವೆಲ್ ಕ್ರೇಜ್ ಇಲ್ಲ ಅಂತ. ಆ್ಯಂಡ್ ನನ್ನ ತಂಗಿ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸು, ಬಿಗ್ ಬಾಸ್ ಮನೆ ಹಿಂದ್ಗಡೆ ಅಷ್ಟು ಜನ ಇದ್ದಾರೆ. ಯಪ್ಪ, ಎಲ್ಲೆಲ್ಲೂ ಬ್ಯಾನರು. ದುಡ್ಡು ಬಿಡಿ ಗೈಸ್, ಎಲ್ಲ ದುಡ್ಡು ಇವತ್ತೆಲ್ಲ ನಾಳೆ ಬರುತ್ತೆ. ಅಷ್ಟು ಜನಗಳು ಪ್ರೀತಿ, ಅನ್ಬಿಲೀವೇಬಲ್. ಒಬ್ಬ ಹಳ್ಳಿ ಹುಡುಗ, ಮಂಡ್ಯ ಹುಡುಗ, ಏನೂ ಇಲ್ಲದೆ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಹೋಗಿ ಅಂಥ ದೊಡ್ಡ ರಿಯಾಲಿಟಿ ಶೋ ಗೆದ್ದಿರೋದಕ್ಕಿಂತ ಹೆಚ್ಚಾಗಿ ಅಷ್ಟು ಜನಗಳ ಅಭಿಮಾನ ಗೆದ್ದಿದ್ದಾರೆ ಅಂದರೆ it's not easy. ತುಂಬ ಖುಷಿ ಆಗ್ತಾ ಇದೆ. ಪಾಪ ಅವರಿಗೆ ನಮ್ಮಂಥ ಹಳ್ಳಿ ಜನಗಳು ಗೆದ್ದರೆ ತುಂಬ ಉಪಯೋಗ ಆಗುತ್ತೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನೇನಿಲ್ಲ ಗೈಸ್, ಇವಾಗ ಮಲ್ಕೋತೀನಿ. ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೀವು ಬಿಗ್ ಬಾಸ್ ನೋಡಿರ್ತೀರ. 11, ಈಗ ಟೈಮ್ ಬಂದು 11:45 ಆಗಿದೆ. ನೀವುಗಳು ಯಾರೂ ಮಲಗಿರಲ್ಲ ಅಂತ ನನಗೆ ಗೊತ್ತು. ಸೊ ಇವಾಗ ನೀವೆಲ್ಲ ಹೋಗಿ ಇದೇ ಖುಷೀಲಿ ಮಲ್ಕೊಳ್ಳಿ. ಸೊ ಬೆಳಗ್ಗೆ ಎದ್ದು ಹಾಗೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೀವು ಬೆಳಗ್ಗೆ ಎದ್ದು ನೋಡಿವ್ರಂತೆ, ಓಕೆನಾ? ಈಗ ಸದ್ಯಕ್ಕೆ ನಿಮಗೆ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಸಿಗೋಣ. ಓಕೆ, ಗುಡ್ ನೈಟ್, ಮಲ್ಕೊಳ್ಳಿ, ಬೆಳಗ್ಗೆ ಸಿಗುವ.
Good morning friends, welcome back to my YouTube channel. ನಿನ್ನೆ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. 6:35ಕ್ಕೆ ಎದ್ದೆ. 6:30ಕ್ಕೆ ಅಲಾರಾಮ್ ಕೊಟ್ಟು ಹೇಳೋಕ್ಕಾಗ್ತಾ ಇಲ್ಲ ಗೈಸ್. ರಾತ್ರಿ ಮಲ್ಕೊಂಡೋಗೆ 12 ಗಂಟೆ, 6:30ಗೆ ಏಳು ಅಂದರೆ ಯಾವ ಕಡೆಯಿಂದ ಹೇಳೋಣ? ಹಂಗೂ 5 ನಿಮಿಷ ಯಾಳಾದ ಅಲಾರಾಮು ಅಂದರೆ ಬ್ಯಾಕ್ ಟು ಬ್ಯಾಕ್ ನಾನು ಅದು ಆಫ್ ಮಾಡೋ ತನಕನೂ ಬಡ್ಕೋತಾ ಇರ್ತದೆ. ಕಂಟಿನ್ಯೂಸ್ 10-10 ನಿಮಿಷ ಬಡ್ಕೋತಾ ಇರ್ತದೆ. ನಮ್ಮ ಅಮ್ಮಂಗೆ ರಾತ್ರಿನೇ ಹೇಳಿದೆ ನೀರು ಕಾಯಿಸು ಅಂತ, ಯಾಕಂದರೆ ಮೊನ್ನೆ ಬಂದ ತಕ್ಷಣ ಎಣ್ಣೆ ಹಾಕ್ಬಿಟ್ಟಿದ್ದೆ ತಲೆನೋವು ಅಂತ ಹೇಳಿ. ಹಂಗಾಗಿ ಸೋಮವಾರ ಸ್ನಾನ ಮಾಡೋಣ ಅಂತ ಹೇಳಿ ನಿನ್ನೆ ಈವ್ನಿಂಗ್ ಸ್ನಾನ ಮಾಡಬೇಕಿತ್ತು, ಫುಲ್ ಕೆಲಸ ಆಗಲೇ ಇಲ್ಲ. ಆ್ಯಂಡ್ ಬಿಗ್ ಬಾಸ್ ಬೇರೆ ಈವ್ನಿಂಗಿಂದಲೇ ಸ್ಟಾರ್ಟ್ ಅಲ್ವಾ, ಹಾಗಾಗಿ ಓಕೆ ಸೋಮವಾರ ಮಾರ್ನಿಂಗ್ ಮಾಡಿಕೊಂಡು ಡ್ಯೂಟಿಗೆ ಹೋಗೋಣ ಅಂದ್ಕೊಂಡು ಇವಾಗ ನೋಡಿದ್ರೆ ಕಣ್ಣ ಬಿಡೋಕ್ಕಾಯ್ತಾ ಇಲ್ಲ, ಚಳಿ ಚಳಿ. ಓ ಶಿವ, ಯಾಕೀ ನನಗೆ ಈ ತಾಪತ್ರಯ. ಮುಂಚೆ ಎಲ್ಲ 8-8 ಗಂಟೆ ಗಂಟ ಮಲ್ಕೊಳ್ಳಿವೆ, ಮಲ್ಕೊಳ್ಳೋತಕ್ಕೆ ಟೀ ಬರೋದು, ಏನೇನು ಬೇಕು ಎಲ್ಲ ಬರೋದು. ಒಂದೊಂದು ಸಲ ನಾನು ಎದ್ದಿರೋಷ್ಟ್ರಲ್ಲಿ ನಮ್ಮಮ್ಮ ತಿಂಡಿನೂ ಮಾಡಿ ಇಡೀ ಮನೆ ಕೆಲಸನೂ ಮಾಡಿರೋದು. ಈಗ ನೋಡಿದ್ರೆ ಕರೆಕ್ಟಾಗಿ ನಿದ್ದೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ಜೀವನನೇ ಒಂಥರ ಜಿಗುಪ್ಸೆ ಬಂದಂಗೆ ಆಗ್ಬಿಟ್ಟೈತೆ ಗೈಸ್. ನಾನೇನೋ ಮೊನ್ನೆ ನಿಂಬೆಹಣ್ಣು ತೊಗೊಬಂದು ನಿಂಬೆಹಣ್ಣು ಹಿಂಡ್ಕೊಂಡು ಬಿಸಿನೀರಿಗೆ ಕುಡಿದ್ಬಿಡೋಣ ಒಂಚೂರ ಹಾಗೆ ಹಿಂಗೆ ಅಂತ ನೋಡಿದ್ರೆ ನಿಂಬೆಹಣ್ಣು ಫ್ರಿಡ್ಜಲ್ಲೇ ಬಿದ್ದು ಒದಾಡ್ತಾವೆ ಗೈಸ್. ನೆನ್ನೆ ಅಂದ್ಕೊಂಡಿದ್ದೀನಿ ಬೆಳಗ್ಗೆಲೇ ನಿಂಬೆಹಣ್ಣೊಂದು ನೀರಿಗೆ ನಿಂಬೆಹಣ್ಣು ಹಾಕೊಂಡು ಕುಡಿದ್ಬಿಡೋಣ ಬೆಳಗ್ಗೆಯಿಂದ ಅಂತ. ಈಗ ನೋಡಿದ್ರೆ ಆಗ್ತಾಯಿಲ್ಲ. ಈ ಚಳಿಗೆ ನಾನು ಟೀ ಕುಡಿಲೇಬೇಕು ಅಂತ ಅನ್ನಿಸ್ತೈತೆ. ಮನುಷ್ಯನ ಜೀವನ ಹೆಂಗೇನ, ಏನೋ ಮಾಡಬೇಕು ಅನ್ಕೋತೀವಿ, ಅದು ಆಗೋದೇ ಇಲ್ಲ. ಆ್ಯಂಡ್ ಇವತ್ತು ಅಂಗನವಾಡಿಲಿ ತುಂಬ ಕೆಲಸ ಇದ್ದಾವೆ ಗೈಸ್.
ಇನ್ನು ರೇಷನ್ ಕೊಡ್ತಾ ಇದ್ನಲ್ವ, ಕೆಲವೊಬ್ಬರು ಇಸ್ಕೊಂಡಿಲ್ಲ, ಅವರೇನಾದರೂ ಬಂದರೆ ರೇಷನ್ ಕೊಡಬೇಕು. ಹಾಗೇ ಸೊ ನಮ್ಮ ಅಂಗನವಾಡಿಗೆ ಇವತ್ತು ಡಾಕ್ಟರ್ ಬರ್ತಾರೆ, ಹೆಲ್ತ್ ಚೆಕಪ್ ಇದೆ ಮಕ್ಕಳಿಗೆಲ್ಲ. ಸೊ ಶನಿವಾರ ನಾನು ಡ್ಯೂಟಿ ಮುಗಿಸ್ಕೊಂಡು ಹೋಗಬೇಕಾದ್ರೆ ನನಗೆ ಕಾಲ್ ಮಾಡಿದರು ಡಾಕ್ಟರ್. ಸೊ ಮಂಡೇ ಬರ್ತೀವಿ, ಎಲ್ಲರನ್ನೂ ಕರೆಸಿ ಅಂತ ಹೇಳಿ. ತುಂಬ ಅಂದರೆ ತುಂಬ ಕೆಲಸ ಇದ್ದಾವೆ. ಆ್ಯಂಡ್ ನನಗೆ ಇವಾಗ ಹೊಸ್ದಾಗಿ ಸೇರಿರೋದ್ರಿಂದ ಏನಂದ್ರೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಒಂಥರ ಟೆನ್ಷನ್ನು, ಏನು ಹೇಳ್ತಾರೋ ಏನೋ ಏನಪ್ಪ ಅಂತ ಹೇಳಿ. ಸೊ ಬೇಗನೆ ಹೋಗಬೇಕು ಅಂಗನವಾಡಿಗೆ, because ನಂಗೆ ಅಲ್ಲಿ ಬರೆಯೋದಿದೆ. ಸೊ ಅವರೆಲ್ಲ ಬರೋ ಅಷ್ಟರಲ್ಲಿ ಬೇಗ ಹೋಗಿ ಬರ್ಕೋಬೇಕು. ಅದಕ್ಕೋಸ್ಕರ ಇವಾಗ ಟೀ ಕುಡಿದು ಸ್ನಾನ ಮಾಡಿ ಹೊರಡಬೇಕು ರೆಡಿಯಾಗಿ. ಹಾಲಲ್ಲೇ ಮಲಗಿದ್ದು ರಾತ್ರಿ. ಅಮ್ಮ ನೋಡಿ ಸೀರೆ ಎಲ್ಲ ಪಿನ್ ಮಾಡಿ ಇಟ್ಬಿಟ್ಟೈತೆ. ಸೊ ಫಸ್ಟು ಟೀ ಕುಡಿಯೋಣ.
ಬಾ, ಬಾಯ್ ಮಾಡು, ಬಾಯ್ ಲಬ್ಬು, ಬಾಯ್. ಎಲ್ಲ ತಿಂಡಿಗಳು ಏನೇನೋ ರಾತ್ರಿ ನೀವು ನೋಡಿದ್ರಲ್ಲ ಅಮ್ಮ ಹಾಕಿದ್ದು. ಅಲ್ಲಿ ನೈಟ್ ಊಟ ಮಾಡಲ್ಲ ನೀನು, ಅದಕ್ಕೆ ಅಟ್ಲೀಸ್ಟ್ ಇವನಾದರೂ ಎತ್ಕೊಂಡು ಹೋದರೆ ಇವನಾದ್ರೂ ತಿನ್ನು ಅಂದ್ಬಿಟ್ಟು ಎಲ್ಲನೂ ಪಾರ್ಸಲ್ ಕೊಟ್ಟೈತೆ. ಇಲ್ಲೇ ಮನೇಲೇ 8 ಗಂಟೆ. ಇವತ್ತೇ ಫಸ್ಟು ನಾನು ಇಷ್ಟು ಲೇಟಾಗಿ ಹೋಯ್ತಾ ಇರೋದು. 7:15, 7:30 ಮನೆಗೆ ಬಿಡ್ತಿದ್ದೆ. ಇವತ್ತು 8 ಗಂಟೆ. ನನಗೆ 8:30ಗೆ ಬಸ್ಸಿದೆ ಆಯಿತಾ. 8:30 ಅಷ್ಟರಲ್ಲಿ ಸಾಲಿಗ್ರಾಮಕ್ಕೆ ಹೋದರೆ ಸಾಕು. ಬಟ್ ಇಲ್ಲಿ ಏನಾದರೂ ಸಿಗ್ತಾವ ಅನ್ನೋದೇ ಡೌಟು. ಬನ್ನಿ ನೋಡೋಣ ಏನು ಸಿಗುತ್ತೆ ಅಂತ ಹೇಳಿ. ವಾಪಸ್ ಬಂದೆ, ಯಾಕಂದರೆ ಆಫೀಸ್ ಫೋನ್ನೇ ಬಿಟ್ಬಿಟ್ಟೋಯ್ತಾ ಇದ್ದೀನಿ. ಮತ್ತೆ ಓಡಿ ಬಂದೆ. ಬ್ಯಾಗ್ ಬೇರೆ ತೂಕ ಆಗದೆ. ಇಲ್ಲಿ ಊಟ ಕೊಟ್ಟೈತೆ ಅಮ್ಮ, ಅನ್ನ ಸಾಂಬಾರು ಕೊಟ್ಟೈತೆ. ಅಲ್ಲೇ ಹೋಗಿ ತಿಂಡಿ ತಿನ್ಕೊಬೇಕು. ಮತ್ತೆ ಓಡಿ ಬಂದೆ ಗೈಸ್, ಯಾಕಂದರೆ ನಂದು ಸಿಮ್ದು ಇನ್ನೂ ಸರಿಯಾಗಿಲ್ಲ, ಮತ್ತೆ ಅರಕ್ಲಿಗೆ ಹುಡ್ಕೋಬೇಕು. ಇವತ್ತು ಬನ್ನಿ ಅಂದರೆ ಸೊ ಕಾಲ್ ಮಾಡ್ಕೊಂಡು ಹೋಗಬೇಕು. ಇನ್ನೂ ಗ್ಯಾರಂಟಿ ಇಲ್ಲ ಹೋಗ್ಬೇಕಾ ಬೇಡವಾ ಅಂತ. ಹಾಗಾಗಿ ಫೋನೇ ಇಲ್ಲ, ಸಿಮ್ಮೇ ಇಲ್ಲ ಅಂದರೆ ಎಡವಟ್ಟಾಗ್ಬಿಡೋದು. ಮತ್ತೆ ಸಂಜೆ ಇಲ್ಲಿಗೆ ಓಡಿ ಬರಬೇಕಾಗಿತ್ತು. ಇಲ್ಲಿಗೆ ಬಂದು ನೆನ್ಪು ಮಾಡ್ಕೊಂಡೆ ಮತ್ತೆ ಓಡೋದೆ. ಏನಾದರೂ ಸಿಕ್ಬಿಟ್ರೆ ಸಾಕು ದೇವ್ರ ದಯೆಯಿಂದ ಅನ್ನಂಗೆ ಆಗ್ಬಿಟ್ಟೈತೆ ಈಗ. ಅಲ್ಲಿ ಸುಮಾರು ಹೊತ್ತು ಕಾದೆ, ಯಾರೂ ಬರಲೇ ಇಲ್ಲ. ನಮ್ಮ ಅಪ್ಪಾಜಿನೇ ಬಂತು. ನಮ್ಮ ಅಪ್ಪಾಜಿನೇ ಅಲ್ಲಿ ತಂದ್ರೆ ಕೊಟ್ಟು ಗೇಟ್ ಹತ್ರ ಕರ್ಕೊಂಡು ಹೋಗ್ಬಿಡಕ್ಕೆ ಅಂತ ಹೇಳಿ ಹೋಯ್ತೈತೆ ಗೈಸ್. ಯಾರು ಬರಲಿಲ್ವಲ್ಲ, ಯಾರು ಬರಲಿಲ್ವಲ್ಲ ಅಂತ ಕಾಯ್ತಾ ಇದ್ದೆ. ಒಂದು ಬೈಕು ಬರಲಿಲ್ಲ. ನೋಡಿದ್ರೆ ನಮ್ಮ ಅಪ್ಪಾಜಿನೇ ಬಂದ್ಬಿಡ್ತು. ನೋಡಿ ಹೆಂಗೆ ಹಿಮ ಬಿದ್ದೈತೆ ಅಂದರೆ ಮುಂದ್ಗಡೆ ರೋಡೇ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. 8 ಗಂಟೆ 8:15 ಆದ್ರೂ ಫುಲ್ ಹಿಮ ಬಿದ್ದುಬಿಟ್ಟೈತೆ. ಅದಕ್ಕೆ ಇವತ್ತು ಫುಲ್ಲು ಚಳಿ, ರಾತ್ರಿ ಎಲ್ಲ ಫುಲ್ ಚಳಿ. ಹೇಗಿದೆ ನೋಡಿ ವೆದರು, ಸಖತ್ತಾಗೈತಲ್ವಾ? ನೋಡಿ ಗೈಸ್ ಹೆಂಗು ಬಿದ್ದೈತೆ ಅಂದರೆ ಇದೇನು ಮುಂಡೂರ ಕಾಶ್ಮೀರನ ನಂಗೆ ಆಗ್ಬಿಟ್ಟೈತೆ. ಏನಪ್ಪಾಜಿ ಇವತ್ತು ಹಿಂಗೆ ಬಿದ್ದದಲ್ಲ? ಇನ್ನೊಂದು ಅರ್ಧ ಗಂಟೆ ಮುಂಚೆ ಬಂದಿದ್ರೆ ರೋಡೇ ಕಾಣ್ತಿದ್ದಿಲ್ವೇನೋ. ಚಳಿ ಚೆನ್ನಾಗದೆ ಗೈಸ್, ನೋಡಕ್ಕಂತೂ ಚೆನ್ನಾಗಿದೆ, ಆದರೆ ಚಳಿ ಆಯ್ತಾ ಇಲ್ಲ ಫುಲ್ಲ.
ಹುಲ್ಲು ಏರಾಕಿ. ಹಾಂ.
ನಿಜವಾಗ್ಲೂ ಏನು ಸಖತ್ತಾಗೈತೆ ಅಂದರೆ ಯಪ್ಪ, ಒಂದು ವೀಡಿಯೋ ಮಾಡ್ಕೊಂಡಿದ್ರೆ ಹೆಂಗಿರೋದು, ಒಂದು ಲಂಗ ದಾವಣಿ ಹಾಕೋಬಿಟ್ಟು ಅಂತ ಅನ್ನಿಸ್ತಾ ಇತ್ತು. ನನಗೆ ಇಷ್ಟ ಗೈಸ್, ಈ ಥರ ಗದ್ದೆ ಬದಿನ ಮೇಲೆಲ್ಲ ನಿಂತ್ಕೊಂಡು ಲಂಗ ದಾವಣಿ ಆ ಥರ ಸೆಟ್ಟೆಲ್ಲ ಹಾಕ್ಕೊಂಡು ವೀಡಿಯೋ ಮಾಡಬೇಕು ಅಂತ ತುಂಬ ಇಷ್ಟ. ಬಟ್ ಅದು ಆಗೋದು ಇಲ್ಲ ಅಂತಲೂ ಗೊತ್ತು. ಹಾಗೆ ನಾನು ಹಾಡು ಹೇಳ್ಕೊಂಡು ಬರ್ತಾಯಿದ್ದೆ. ಆ ಹಾಡು ತುಂಬ ಗಜಿಬಿಜಿಯಾಗಿ ಕೇಳಿಸ್ಬಿಟ್ಟೈತೆ, ಅದಕ್ಕೆ ವಾಯ್ಸ್ನ ಮ್ಯೂಟ್ ಮಾಡಾಕಿದ್ದೀನಿ. ಸೊ ಈ ಥರ ರೋಡ್ ಸೈಡಲ್ಲಿ ಇರುವಂಥ ಈಗಿನ ಸಿಚುವೇಷನಲ್ಲಿ ಜಮೀನಿಗಂತೂ ಕೋಟಿ ಕೋಟಿ ಅಂತ ಹೇಳ್ಬೋದು ಗೈಸ್. ನಾನು ಯಾವಾಗಲೂ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇರ್ತೀನಿ. ಮಗನ್ನ ಓದ್ಸೋಕ್ಕೆ ಜಮೀನನ್ನ ಮಾರಿ ಓದಿಸಿದ್ರಂತೆ. ಈಗ ಓದಿರೋ ಮಗ ಅದೇ ಜಮೀನನ್ನ ತಗೊಳ್ಳೋಕ್ಕೆ ಸಂಪಾದನೆ ಮಾಡ್ತಿದ್ದಾರಂತೆ ಅಂತ ಹೇಳಿ. ಸೊ ಎಷ್ಟು ನಿಜ ಅನಿಸುತ್ತೆ. ಕಳ್ಕೊಳ್ಳೋದು ತುಂಬ ಈಸಿ, ಬಟ್ ಗಳಿಸೋದು ತುಂಬ ಅಂದರೆ ತುಂಬ ಕಷ್ಟ.
ಗೇಟ್ ಹತ್ರ ಬಿಡಿಸ್ಕೊಂಡ ಇಲ್ಲಿ ನಿಂತಿದ್ದೀನಿ ಬಸ್ಗೆ. ಬಸ್ ಎಷ್ಟೊತ್ತಿಗಾಯ್ತೋ ಗೊತ್ತಿಲ್ಲ. ಇಲ್ಲಿ ನೋಡಿ ಗಿಲ್ಲಿದು ಹಾಕವ್ರೆ, ತಂದ್ರೆ ಕೊಪ್ಪಲು ಬಾಯ್ಸ್ ಅಂತೆ, ವೋಟ್ ಫಾರ್ ಗಿಲ್ಲಿ. ಯಾವಾಗ ಹಾಕಿಸ್ಕೊಂಡಿರೋದು ಕೆಳಗಡಿಕೆ ಹಕ್ಕಳು ಫೋಟೋ ಬೇರೆ ಹಾಕಿಸ್ಕೊಬಿಟ್ಟವೆ ಗೈಸ್. ಏನು ಕ್ರೇಜ್ ಅಲ್ವಾ, ಆ ಕ್ರೇಜ್ ನೋಡಿ ಯಪ್ಪ ನಮಗೆ ಶಾಕ್ ಆಗುತ್ತೆ. ಅದು ಕೆರೆ ಗೈಸ್, ಕೆರೆ ನೋಡಿ ಹೇಗೆ ಕಾಣ್ತಾ ಐತೆ, ಫುಲ್ ಹಿವ ತುಂಬ್ಕೊಂಡಿರೋ ಕಾರಣ.
ಫ್ರೆಂಡ್ಸ್, ಇಲ್ಲಿ ತಂದ್ರೆ ಕೊಪ್ಪಲು ಗೇಟಲ್ಲೇ ಒಂದು 20 ನಿಮಿಷ ಕಾದೆ, ಏನೂ ಸಿಗಲಿಲ್ಲ ನಂಗೆ. ಅಳ ಒಂದು ಬರೋದೊಂದು ಬಾಕಿ, ಅಷ್ಟರಲ್ಲಿ ಆಟೋ ಬಂದ್ಬಿಡ್ತು ಸದ್ಯ ಅಂತ ಹೇಳಿ ಆಟೋಗೆ ಹತ್ಕೊಂಡೆ. ಇನ್ನೊಬ್ರು ಯಾರೋ ಅಂಕಲ್ ಇದ್ದರು, ಅಲ್ಲಿಂದ 10 ರೂಪಾಯಿ ಕೊಟ್ಬಿಟ್ಟು ಬಂದೆ. ಆಟೋದವ್ರು ಬೇರೆ ರೇಗಾಡ್ತಾಯಿದ್ರು, ಫುಲ್ ಹರಿದೋಗಿರೋ ನೋಟ್ ಕೊಟ್ಟರು. ಅಣ್ಣ ಹರಿದೋಗಿರೋ ನೋಟ್ ಕೊಡಬೇಡಿ ಅಂದರೆ ಬೆಳಗ್ಗೆ ನಾನು
ಸಿಟ್ಟು ಬರಿಸ್ಬೇಡ ಅಂತಾರೆ. ಅಲ್ಲ ಅಣ್ಣ ಬೇರೆಯವ್ರು ಕೊಟ್ಟರೆ ಇಸ್ಕೊಳ್ಳಲ್ಲ ಅಣ್ಣ ಅಂದರು, ಕೇಳಲಿಲ್ಲ. ಇನ್ನೇನು ಮಾಡೋದು, 20 ರೂಪಾಯಿ ಅಲ್ವಾ ಅಂದ್ಬಿಟ್ಟು ಸುಮ್ಮನಾದೆ. ಯಾಕಂದರೆ ಬೆಳಗ್ಗೆಲೂ ಜಗಳ ಆಡೋಕೆ ನನಗೂ ಮೂಡಿರಲಿಲ್ಲ, ಹಾಗೆ ಟೈಮ್ ಕೂಡ ಇರಲಿಲ್ಲ. ಇವಾಗಂತೂ ಟೈಮಿನ ಬೆಲೆ ತುಂಬ ಚೆನ್ನಾಗಿ ಮುಂಚೆನೂ ಅರ್ಥ ಆಗಿತ್ತು, ಬಟ್ ಈಗ ಒಂದೂವರೆ ವರ್ಷದಿಂದ ಮಾಡೋ ಕೆಲಸ ಇಲ್ದೇ ಖಾಲಿ ಕೂತಿದ್ದೆ ಅಲ್ವಾ, ಸೊ ಟೈಮ್ ಬೆಲೆ ಮರ್ತ್ಕೊಂಡ್ಬಿಟ್ಟಿದೆ. ಇವಾಗ ಮತ್ತೆ ಟೈಮ್ ಬೆಲೆ ಗೊತ್ತಾಗಿದೆ ನನಗೆ.
8:30 ಬಸ್ ಮಿಸ್ ಆಗ್ಬಿಟ್ಟು 9 ಗಂಟೆ ಆಗೋಯ್ತು ಗೈಸ್. ಇವತ್ತು ಲೇಟ್ ಆಯ್ತದೆ ನನಗೆ. ಇವತ್ತೇ ತುಂಬ ಕೆಲಸ ಐತೆ, ಬಟ್ ಇವತ್ತೇ ಲೇಟ್ ಆಗೋಯ್ತು, ಬಸ್ ಇಲ್ಲ. 8:30 ಬಸ್ 5 ನಿಮಿಷದಲ್ಲಿ ಮಿಸ್ ಆಗ್ಬಿಟ್ಟೈತೆ ನನಗೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ 9 ಗಂಟೆ ಆಗಿದೆ, ಇವಾಗಾದರೂ ಯಾವುದಾದ್ರೂ ಬಸ್ ಬಂದರೆ ಸಾಕು. ನಾನು ಹೋಗೋಷ್ಟೆಲ್ಲ ಒಂದು 10:30 ಆಗೇ ಹೋಗ್ಬಿಡುತ್ತೆ. ಇವತ್ತು ಟೈಮ್ ಆಗುತ್ತೆ, ಏನು ಮಾಡೋದು ಅಂತ ಗೊತ್ತಾಗ್ತಾ.
ಸಾಲಿಗ್ರಾಮ ಟು ರಾಮನಾಥಪುರ ಫುಲ್ ನಿಂತ್ಕೊಬಂದೆ. ನನ್ನ ಮುಖ ನೋಡಿದ್ರೆ ನಿಮಗೆ ಗೊತ್ತಾಗ್ತಿದೆ ಎಷ್ಟು ಸ್ವೆಟ್ ಆಗಿದ್ದೀನಿ ಅಂತ ಹೇಳಿ. ಅದಕ್ಕೆ ಉಸಿರು ಬಿಟ್ಟೆ, ಸುಸ್ತಾಯಿತು. ನೀರು ನೋಡಿದ್ರೆ ನೀರು ಕೂಡ ತುಂಬಿಕೊಂಡಿಲ್ಲ, ಆ ತಾತ್ರದಲ್ಲಿ ಹಾಗೆ ಬಂದ್ಬಿಟ್ಟಿದ್ದೀನಿ. ಈಗ ರಾಮನಾಥಪುರ ಟು ಬೆಟ್ಟದಪುರ ಬಸ್ ಹತ್ತು ಕೂತಿದ್ದೆ.
ಊರಿಗೆ ಬಂದೆ, ವೆಯ್ಟಿಂಗ್ ಮಿಷಿನ್ ಎಲ್ಲ ಇಸ್ಕೊಬಂದೆ. ಯಾಕಂದರೆ ಇವತ್ತು ಎತ್ತರ ತೂಕ ಎಲ್ಲ ಲೆಕ್ಕ ಮಾಡಿ ಎಲ್ಲ ಬರೀಬೇಕು, ಡಾಕ್ಟ್ರು ಬರ್ತಾರಲ್ಲ ಅನ್ನ. ಅಯ್ಯೋ, ಆಯ್ತಾ ಓಡಾಯ್ತಾ ಇದ್ದೀನಿ. ಒಂದು 10 ನಿಮಿಷ ಲೇಟ್ ಆಗೋಗ್ಬಿಡ್ತು. ಮನೆಗೆ ಹೋಗಿ ಲಗೇಜ್ ಎಲ್ಲ ಇಟ್ಬಿಟ್ಟು ಹೋಗ್ತೀನಿ.
ತುಂಬ ಕೆಲಸ ಇದ್ದಾವೆ. ಇನ್ನು ವೀಡಿಯೋ ಯಾವುದೇ ಕಾರಣಕ್ಕೂ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಸೊ ಈವ್ನಿಂಗು 4 ಗಂಟೆ ಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಬಾಯ್ ಗೈಸ್.
ಫ್ರೆಂಡ್ಸ್, 4 ಗಂಟೆ 41 ನಿಮಿಷ. ನಾನು ಬೆಳಗ್ಗೆ ಸ್ವಲ್ಪ ತಿಂದಿದ್ದು ಗೈಸ್, ನನಗೆ ಎನರ್ಜಿನೇ ಇಲ್ಲ, ಊಟನೂ ಮಾಡಲಿಲ್ಲ ಮಧ್ಯಾಹ್ನ, ಫುಲ್ಲು ಕೆಲಸ. ಇವಾಗ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಕಸ ಗುಡಿಸ್ಬಿಟ್ಟು ಅಂಗನವಾಡಿ ಬೀಗ ಹಾಕೊಂಡು ಇವಾಗ ಬಂದೆ. 4:45. ಈಗ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಆಗ್ತಾಯಿಲ್ಲ, ಹಸಿವಾಗ್ತಾಯಿದೆ. ಬೆಳಗ್ಗೆ ತಂದಿದ್ದು ಅನ್ನನೇ ಐತೆ, ಅನ್ನ ಸಾರು ಐತೆ. ಅಲ್ಲಿ ಊಟ ಮಾಡೋಕ್ಕೆ ಟೈಮ್ ಆಗಿಲ್ಲ, ಇಲ್ಲಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟು. ಗೈಸ್, ತುಂಬ ಜನ ಕೇಳ್ತಿದ್ರಿ ಎಷ್ಟು ಕೆಜಿ ಲಾಸ್ ಆಗಿದ್ದೀರಾ, ಎಷ್ಟು ಕೆಜಿ ಲಾಸ್ ಆಗಿದ್ದೀರಾ ಅಂತ. 59 ಕೆಜಿ, ಅದೆಷ್ಟೋ ಗ್ರಾಮು ಇದೆ. 2 ಕೆಜಿ ಸಣ್ಣ ಆಗಿದ್ದೀನಿ ಗೈಸ್. ಇವತ್ತು ತೂಕ ಹಾಕ್ತೆ 57 ಕೆಜಿ ಇದ್ದೀನಿ. ಒಂದು ತಿಂಗಳಲ್ಲಿ 2 ಕೆಜಿ ಸಣ್ಣ ಆಗಿದ್ದೀನಿ. ಅಂದರೆ ನನ್ನ ತಂಗಿ ಮದುವೆ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 6ರಿಂದ 7 ಕೆಜಿ ಸಣ್ಣ ಆಗ್ತೀನಿ. ಸೊ ಆಮೇಲಿಂದ ಸಿಗ್ತೀನಿ ಗೈಸ್, ಫ್ರೆಶ್ ಅಪ್ ಆಗಿ. ಆಯಿತು, ನಾನು ಬಂದಾಗ ನಾನು ಬೆಡ್ಶೀಟ್ ಚೇಂಜ್ ಮಾಡ್ಕೊಂಡಿದ್ದು, ರೂಮ್ದು ಚೇಂಜೇ ಮಾಡಿರಲಿಲ್ಲ, ಚೇಂಜ್ ಮಾಡಾಕ್ತೆ. ಹಾಗೆ ಶೆಲ್ಫ್ ಮೇಲೆಲ್ಲ ಫುಲ್ ಧೂಳು ಕೂತಿತ್ತು, ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಂದು ಊಟ ಮಾಡಿದ ಬಾಕ್ಸು ಬಾಟ್ಲು ತೊಳೆದಿಟ್ಟೆ. ಹಾಗೆ ನೋಡಿ, ಇದು ಬುಕ್ಸು. ನನಗೆ ಅಲ್ಲಿ ಮನೆಗೆ ಬಂದಿರೋದೇ 4:45, ಬಟ್ ನಾನು ಇನ್ನೂ ಬುಕ್ಸ್ ಬರೆಯೋದು ಮುಗ್ದಿಲ್ಲ. ಅದಕ್ಕೆ ಮನೆಗೆ ಬುಕ್ಸ್ ಎತ್ಕೊಬಂದಿದ್ದೀನಿ ಬರಿಬೇಕು ಅಂತ ಹೇಳಿ. ಸೊ ಇವಾಗ ಬುಕ್ಸ್ ಬರೀಬೇಕು. ಹಾಗೆ ಸ್ವಲ್ಪ ಇಲ್ಲಿ ನೋಡಿ, ಇಲ್ಲೆಲ್ಲ ಗಲೀಜಿದೆ, ಎಲ್ಲ ಕ್ಲೀನ್ ಮಾಡೋದ್ನೆಲ್ಲ ರೂಮು. ಹಾಗೆ ಕಸ ಗುಡ್ಸೋಣ ಅಂತ ಹೇಳಿ ಪೊರ್ಕೆ ತಗೊಬಂದು ನಿಂತಿದ್ದೀನಿ, ಕಸ ಗುಡಿಸ್ಬೇಕು ಇವಾಗ. ಅಮ್ಮ ನೀವು ನೋಡೇ ಇರ್ತೀರ, ಇದೆಲ್ಲ ಪಾರ್ಸೆಲ್ಲ ಕೊಟ್ಟು ಕಳಿಸಿತ್ತು ಕೇಕು. ಸೊ ನಮ್ಮ ಮನೆಗೆ ನೆಂಟರು ಬಂದಿದ್ದರು ಅಂದಲ್ಲ, ಅವರು ಒಂದು 8 ಕಡೆ ಎಷ್ಟೋ ಒಂದು ಬಾಕ್ಸೇ ತಂದುಬಿಟ್ಟಿದ್ರು ಹನಿ ಕೇಕು. ನನಗೆ ಕೇಕು ತುಂಬ ಇಷ್ಟ, ಕೇಕ್ಸ್ ಎಲ್ಲ ತುಂಬ ಇಷ್ಟ, ಬಟ್ ಕೇಕ್ಸ್ ಎಲ್ಲ ತಿನ್ನೋದು ಕಡಿಮೆ, ಚಾಟ್ಸ್ ಜಾಸ್ತಿ ತಿಂತೀನಿ. ನಂಗೆ ರೈಸ್ ಊಟ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆನೂ ಅಷ್ಟೇ ಬಸ್ಸಾರು ತಂದಿದ್ದೆ, ಅಂದರೆ ಚಿಕನ್ನು ಮತ್ತು ಬಸ್ಸಾರು ಎರಡೂ ಹಾಕಿತ್ತು ಅಮ್ಮ. ಚಿಕನ್ದು ಸಾಂಬಾರಿಲ್ಲ ಗ್ರೇವಿ ಅಂತ ಹೇಳಿ ಪೀಸಸ್ ಚಿಕನ್ ಹಾಕಿ ಸಾಂಬಾರಿಗೆ ಬಸ್ಸಾರು ಹಾಕಿತ್ತು. ಬೆಳಗ್ಗೆ ಬಸ್ಸಾರು ಹಾಕ್ಕೊಂಡೆ, ನನಗೆ ಫುಲ್ ಟೆನ್ಷನ್ನು, ಟೈಮ್ ಆಗಿತ್ತು, ತಿನ್ನೋಕ್ಕಾಗಿಲ್ಲ. ಈಗ ಟೈಮ್ ಆಗೋಗ್ಬಿಟ್ಟಿತ್ತು. ಚಿಕನ್ ಪೀಸ್ ಹಾಕ್ಕೊಂಡು ಸ್ವಲ್ಪ ರೈಸ್ ಹಾಕ್ಕೊಂಡ್ರೆ ತಿನ್ನೋಕ್ಕಾಗಲಿಲ್ಲ, ಹೋಗಿ ಕೈ ತೊಳ್ಕೊಬಂದೆ. ಹಾಗಾಗಿ ಮತ್ತು ಇಲ್ಲೆಲ್ಲ ಧೂಳಿತ್ತು, ನನಗೆ ಶೀತನೇ ಆಗೋಯ್ತು. ನನಗೆ ಡಸ್ಟ್ ಅಲರ್ಜಿ ಇದೆ ಗೈಸ್, ಡಸ್ಟ್ ಅಲರ್ಜಿ, ಸ್ವಲ್ಪ ಡಸ್ಟ್ ಆದರೂ ಆಗಲ್ಲ, ಫುಲ್ ಶೀತ ಆಗೋಯ್ತು ಇವಾಗ. ಅದಕ್ಕೆ ಅನ್ನನೂ ತಿನ್ನೋಕ್ಕಾಗಲಿಲ್ಲ, ಚಿಕನು ತಿನ್ನೋಕ್ಕಾಗಲಿಲ್ಲ. ಕೇಕ್ ತಿನ್ನೋಣ ಅಂತ ಹೇಳಿ ಕೇಕ್ ತಿಂತಾಯಿದ್ದೀನಿ. ಆ ಕೇಕ್ನು ಫುಲ್ ತಿನ್ನಲಿಲ್ಲ, ಒಂದೇ ಕೇಕ್ ತಂದು ಒಂದು ಕಾಲು ತಿಂದೆ, ಇನ್ನೂ ಮುಕ್ಕಾಲು ಕೇಕ್ ಅಲ್ಲೇ ಇಟ್ಟೆ. Because ಇಲ್ಲೆಲ್ಲ ಧೂಳಿತ್ತು, ನನಗೆ ಚಿಕ್ಕ ಚಿಕ್ಕದು ಧೂಳು ಆಗಲ್ಲ, ಡಸ್ಟ್ ಅಲರ್ಜಿ ಅಂತ ಹೇಳಿದ್ನಲ್ವ. ಫುಲ್ಲು ಶೀತ ಆಗೋಯ್ತು ನೋಡಿ, ನನ್ನ ಕಣ್ಣು ಹೆಂಗಾಗ್ಬಿಟ್ಟೈತೆ. ರಾತ್ರಿ ಬೇರೆ ನಿದ್ದೆ ಇಲ್ಲ, ಸ್ವಲ್ಪ ಲೈಟಾಗಿ ರೆಡ್ ಥರ ಆಗ್ಬಿಟ್ಟೈತೆ ಕಣ್ಣು, ಅದರೊಳಗೆ ಫುಲ್ ಶೀತ ಆಗ್ಬಿಡ್ತು. ಇಲ್ಲಿ ನೋಡಿ, ಇದು ಮೂಗು ಹಾಕೊಳ್ಳೋದನ್ನ ಹಿಂಗೆ ಅನ್ಕೋತಾ ಇದ್ದೀನಿ. Full back to back scene, ನನಗೆ ಅಲರ್ಜಿ ಇರೋದ್ರಿಂದ ಫುಲ್ ಸೀನ್ ಬರುತ್ತೆ ಬ್ಯಾಕ್ ಟು ಬ್ಯಾಕ್, ಒಂದು 10 15 ಆ ಹೇಳ್ದಂಗೆ ಶೀತ ತುಂಬ ಜಾಸ್ತಿ ಆಗ್ತಾಯಿದೆ. ವ್ಲಾಗ್ ಎಂಡ್ ಮಾಡ್ತೀನಿ, ಯಾಕಂದರೆ ಇದು ಇವಾಗಿನ ವ್ಲಾಗೇ ಆಗಿರುತ್ತೆ. ಇವಾಗ ಟೈಮ್ 5:48. ಸೊ ಇದನ್ನು ವೀಡಿಯೋನ ಎಡಿಟ್ ಮಾಡಿ ಸೇವ್ ಕೊಟ್ಟು ಅಪ್ಲೋಡ್ ಕೊಡ್ತೀನಿ. ಆಲ್ಮೋಸ್ಟ್ ಒಂದು 6:30 ಅಷ್ಟರಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.